ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಸಿಕ್ಸ್ತ್ ಸೆನ್ಸ್ ಯಾರ ಪ್ರತಿಶತ ಜಾಗೃತಿ ಆಗಿದೆ ಅನ್ನೋದನ್ನ ವಿಡಿಯೋದಲ್ಲಿ ನೋಡೋಣ. ಸಿಕ್ಸ್ತ್ ಸೆನ್ಸ್ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ತಿಳಿಬೇಕಂದ್ರೆ ಇದ್ರ ಬಗ್ಗೆ ವಿಡಿಯೋಸ್ಗಳಿದೆ, ಅವಶ್ಯವಾಗಿ ನೋಡಿ. ಆದ್ರೂ ಕೂಡ ಇಲ್ಲಿ ಸಂಕ್ಷಿಪ್ತವಾದಂಥ ಒಂದು ಮಾಹಿತಿಯನ್ನು ತಗೊಳ್ಳೋಣ. ಸಿಕ್ಸ್ತ್ ಸೆನ್ಸ್ ಅಂದ್ರೆ 10 ಜನ ಅಥವಾ 100 ಜನರನ್ನ ಸಾಲಾಗಿ ನಿಲ್ಲಿಸಿದಂತಹ ಸಂದರ್ಭದಲ್ಲಿ ಎಲ್ಲರ ಸೆನ್ಸ್ಗಳು ಅಂದ್ರೆ 5 ಸೆನ್ಸ್, ಅದರಲ್ಲಿ ನೋಡ್ತಕ್ಕಂಥದ್ದು, ಕೇಳ್ತಕ್ಕಂಥದ್ದು ಅಥವಾ ಅನ್ಯ ಕ್ರಿಯಾ ಚಟುವಟಿಕೆಗಳನ್ನ ಮಾಡ್ತಕ್ಕಂಥ ಫಿಫ್ತ್ ಸೆನ್ಸ್ಗಳೇನಿದೆ ಅದಕ್ಕೆ ಮಿಗಿಲಾದಂತಹ ಒಂದು ಸೆನ್ಸ್ ಆಕ್ಟಿವಿಟೀಸ್ ಹಾಕಿರ್ತಕ್ಕಂಥದ್ದು. ಸಾಮಾನ್ಯವಾಗಿ 100 ಜನರನ್ನ ಸಾಲಲ್ಲಿ ಸೇರಿಸಿದಂತಹ ಸಂದರ್ಭದಲ್ಲಿ ಆ 100 ಜನರಲ್ಲಿ 99 ಜನರ ಕಾರ್ಯಾಚರಣೆಯು ಏಕಪ್ರಕಾರವಾಗಿದ್ದು 5 ಸೆನ್ಸ್ಗಳಿಗೆ ಸಂಬಂಧಪಟ್ಟಂತೆ ಇದ್ರೆ ಒಬ್ಬ ವ್ಯಕ್ತಿಯಲ್ಲಿ ವಿಶೇಷವಾದಂಥ ಅಂಶಗಳನ್ನು ನಾವು ಕಾಣಬಹುದು. ಆ ವಿಶೇಷವಾದಂಥ ಅಂಶಗಳಾಗಿರ್ಬೋದು, ವಿಚಾರಗಳಾಗಿರ್ಬೋದು, ಎಲ್ಲ ಏನಿದೆ ಅದು ಆ ಮನುಷ್ಯನಿಗೆ ಸಿಕ್ಸ್ತ್ ಸೆನ್ಸ್ ಕಾರಣ ಲಭ್ಯ ಆಗ್ತಾ ಇರುತ್ತೆ. ಈಗ 99 ಜನ ಏನಿದ್ದಾರೆ ಅವ್ರಿಗೆ ಸಿಕ್ಸ್ತ್ ಸೆನ್ಸ್ ಇಲ್ಲ ಅಂತಿಲ್ಲ, ಆದ್ರೆ ಅವರ ಮಾನಸಿಕ ಸ್ಥಿತಿ ಮತ್ತು ಜೀವನದ ಗುಣಮಟ್ಟ ಎಂಬತಕ್ಕಂಥದ್ದೇನಿದೆ ಅದು ಅವರ ವಿಚಾರಧಾರೆಗಳಿಗೆ ಅನ್ವಯವಾಗಿ ಸಿಕ್ಸ್ತ್ ಸೆನ್ಸ್ ನಲ್ಲಿ ಬರ್ತಕ್ಕಂತಹ ಅಗೋಚರ ಅಥವಾ ಆ ಒಂದು ರೀತಿಯಾದಂತಹ ಶ್ರೇಷ್ಠ ಜ್ಞಾನ ಎಂಬತಕ್ಕಂಥದ್ದೇನಿದೆ ಆ ವಿಧಾನಕ್ಕೆ ತನ್ನನ್ನು ತಾನು ಎಚ್ಚರ ಮಾಡಿಕೊಳ್ಳದೆ ಭೌತಿಕ ಲೋಕದತ್ತ ಮಾತ್ರ ತನ್ನ ಶಕ್ತಿಯನ್ನ ಸೀಮಿತಗೊಳಿಸಿರುವ ಕಾರಣ 99% ಜನರಿಗೆ ಆ ಒಂದು ವಿಷಯಗಳು ಲಭ್ಯ ಆಗೋದಿಲ್ಲ. ಈಗ ಒಬ್ಬ ವ್ಯಕ್ತಿಗೆ ಲಭ್ಯ ಆಗತ್ತೆ ಅಂದ್ರೆ ಸೆನ್ಸ್ ಜಾಗೃತಿ ಆಗಿದೆ ಅಂದ್ರೆ ಆ ಮನುಷ್ಯ ಪೂರ್ವ ಜನ್ಮದ ಮನುಷ್ಯ ಜೀವನಕ್ಕೆ ಸಂಬಂಧಪಟ್ಟಂತ ಕಾರ್ಯಾಚರಣೆ ಎಲ್ಲವನ್ನು ಕೂಡ ಮುಗಿಸಿ ತನ್ನ ನೈಜ ಗುಣ ಸ್ವರೂಪವಾದಂತಹ ಆತ್ಮಿಕ ಸ್ವರೂಪ ಅದರ ಜಾಗೃತಿಯನ್ನ ಮಾಡ್ಕೊಂಡಿರ್ತಕ್ಕಂಥ ಸ್ಥಿತಿ ಇರುತ್ತೆ. ಆದ್ರೆ ಯಾರಲ್ಲಿ ಎಷ್ಟು ಪ್ರತಿಶತ ಜಾಗೃತಿ ಆಗಿದೆ ಅನ್ನೋದನ್ನ ತಿಳಿಯೋದಕ್ಕೆ ಮುಂಚೆ ಈ ಸಿಕ್ಸ್ತ್ ಸೆನ್ಸ್ ಬಗ್ಗೆ ಒಬ್ಬ ಮನುಷ್ಯನಿಗಿಲ್ಲದಂತಹ, ಹಲವು ಜನನಿಗಿಲ್ಲದಂತಹ ಒಂದು ಗುಣ ಮತ್ತು ಶಕ್ತಿ, ಜ್ಞಾನ ಮತ್ತೆ ಈ ಒಂದು ಮುಂದೆ ಆಗ್ತಕ್ಕಂಥ ಕಾರ್ಯಾವಳಿಗಳಾಗಿರ್ಬೋದು ಅಥವಾ ಆಡಿದಂಥ ಮಾತುಗಳು ನಡೀತಕ್ಕಂಥದ್ದಾಗಿರ್ಬೋದು, ಅದು ನಿಖರವಾಗಿ ಆಗ್ತಕ್ಕಂಥದ್ದಿದ್ರೆ ಅಂತ ಸಂದರ್ಭದಲ್ಲಿ ಸಿಕ್ಸ್ತ್ ಸೆನ್ಸ್ ಜಾಗೃತಿಯಾಗಿ ಯಥಾಪ್ರಕಾರದ ಮುಂಬರ್ತಕ್ಕಂತಹ ಯಥಾಪ್ರಕಾರದ ಅಂಶಗಳನ್ನ, ವಿಷಯಗಳನ್ನ ಸಹಜವಾಗಿ ಹೇಳ್ತಕ್ಕಂಥದ್ದು. ಆ ರೀತಿಯಾಗಿ ಕಾರ್ಯಾಚರಣೆ ಕೂಡ ನಡೆಯುತ್ತೆ. ಅಂದ್ರೆ ಮುಂದೆ ಆಗ್ತಕ್ಕಂತಹ ಅಂಶಗಳಾಗಿರ್ಬೋದು ಅಥವಾ ಯಾರ ಬಗ್ಗೆ ಅಥವಾ ಪ್ರಕೃತಿ ಬಗ್ಗೆ ನಿಖರವಾಗಿ ಒಂದು ವಿಚಾರಧಾರೆಗಳನ್ನ ವ್ಯಕ್ತಪಡಿಸ್ತಕ್ಕಂಥದ್ದಿರ್ಬೋದು. ಅಂದ್ರೆ ಮಾತು, ಸಂಕಲ್ಪಗಳನ್ನು.
ಆ ಕಾರ್ಯಗಳು ನಡೀತಾವೆ. ಸಿಕ್ಸ್ತ್ ಸೆನ್ಸ್ ಜಾಗೃತಿ ಆಗಿದ್ರೆ ವಿಶೇಷವಾಗಿ ಒಬ್ಬ ಮನುಷ್ಯ ಕತ್ತಲಲ್ಲಿ ಇರ್ತಾನೆ, ಸರಳವಾಗಿ ಅರ್ಥ ಮಾಡ್ಕೋಬೇಕು. ಆ ಮನುಷ್ಯನ ಸೆನ್ಸ್, ಸಿಕ್ಸ್ತ್ ಸೆನ್ಸ್ ಜಾಗೃತಿ ಆಗಿದ್ರೆ ಹಾವುಗಳ ಸರಳವಾಗಿ ಚಲನವಲನೆ ಏನಿದೆ, ಆ ಕತ್ತಲೆಯಲ್ಲೂ ಕೂಡ ಒಂದು ಹಾವೇ ಚಲಿಸಿ ಬರ್ತಾ ಇದೆ ಎಂಬತಕ್ಕಂಥದ್ದು ಆ ಮನುಷ್ಯನಿಗೆ ಗೊತ್ತಾಗುತ್ತೆ. ಮತ್ತು ಯಾವುದೇ ಒಂದು ಕೀಟಾಣುಗಳು ಇತ್ಯಾದಿಗಳು ಕತ್ತಲೆಯಲ್ಲಿ ದಾಳಿಯನ್ನ ಮಾಡ್ತಾವೆ ಎಂಬತಕ್ಕಂಥದ್ದು ಶಬ್ದ ಇದ್ರೆ ಅಥವಾ ಯಾವುದೇ ರೀತಿಯಾದಂಥ ಆಚರಣೆಗಳಿದ್ದಂತಹ ಪಕ್ಷದಲ್ಲಿ ಹಾವಾಗಿರ್ಬೋದು, ಈಗ ಬುಸ್ ಅಂತಾನೋ ಏನೋ ಒಂದು ಶಬ್ದವನ್ನು ಮಾಡ್ತಕ್ಕಂಥದ್ದು, ಅಥವಾ ಯಾವುದೋ ಒಂದು ಕೀಟಾಣುಗಳು ಅವುಗಳದೇ ಧ್ವನಿಯಲ್ಲಿ ಶಬ್ದವನ್ನು ಮಾಡ್ತಕ್ಕಂಥದ್ದು. ಇದನ್ನ ಮನುಷ್ಯ ಎಷ್ಟು ದೂರದಿಂದ ಇಂತಹದ್ದೇ ಇದೆ ಅಂತ ಪತ್ತೆ ಮಾಡ್ತಾನೆ. ಆದ್ರೆ ಆ ಮನುಷ್ಯನ ಜೊತೆ ಇರ್ತಕ್ಕಂಥ ಅನ್ಯ ಜನರೇ ಇರ್ತಾರೆ. ಈಗ ಒಂದು 10 ಜನ, 10 ಜನದಲ್ಲಿ ಒಬ್ಬ ಮನುಷ್ಯನಿಗೆ ಅಥವಾ 2 ಜನಕ್ಕೆ ಗೊತ್ತಾಗ್ತಾ ಇರುತ್ತೆ, ಇನ್ನು 8 ಜನಕ್ಕೆ ಗೊತ್ತಾಗ್ತಾ ಇರೋದಿಲ್ಲ. ಹಾಗಾದ್ರೆ 2 ಜನರ ಸಿಕ್ಸ್ತ್ ಸೆನ್ಸ್ ಏನಿದೆ ಅದು ಜಾಗೃತಿಯಾಗಿ ಕಾರ್ಯವನ್ನು ಮಾಡ್ತಾ ಇದೆ ಅಂತ ಅರ್ಥ. ಇಲ್ಲದಿದ್ರೆ ಎಲ್ರೂ ಕೂಡ ಮನುಷ್ಯರೇ, ಎಲ್ರಿಗೂ ಯಾಕೆ ತಿಳಿಬಾರ್ದು, ಎಲ್ಲರಿಗೂ ಯಾಕೆ ಗೊತ್ತಾಗಬಾರ್ದು? ಯಾವುದೇ ರೀತಿಯಾದಂಥ ಕತ್ತಲಲ್ಲಿರ್ಲಿ, ಎಲ್ಲೇ ಇರಲಿ, ದೇಹ ದೇಹನೇ, ಬುದ್ಧಿ ಬುದ್ಧಿನೇ, ಮಾತ್ ಮಾತೆ, ಕೇಳ್ದಗಂತ ಕಿವಿ ಒಂದೇನೆ, ಹಾಗಿದ್ರೆ ಯಾಕೆ ಗೊತ್ತಾಗ್ಬಾರ್ದು? ಇದು ಸಿಕ್ಸ್ತ್ ಸೆನ್ಸ್ ಜಾಗೃತಿಯ ಬಗ್ಗೆ ತಿಳಿಸ್ತಕ್ಕಂಥದ್ದಾಗುತ್ತೆ. ಈಗ ದೂರದಲ್ಲಿ ಇರ್ತಕ್ಕಂತಹ ಯಾವುದೋ ಒಂದು ಪ್ರಾಣಿಯ ಚಲನೆ ವಲನೆ, ಅಥವಾ ಒಬ್ಬ ಮನುಷ್ಯನೇ ಬರ್ತಾ ಇದ್ದಾನೆ, ಅಥವಾ ಯಾವುದೋ ಒಂದು ಆತ್ಮನೇ ಬರ್ತಾ ಇದೆ, ಅಥವಾ ಯಾವುದೋ ಒಂದು ಎನರ್ಜಿ ಇದೆ ಅಂತ ಇಟ್ಕೊಳ್ಳಿ. ಆತ್ಮನೂ ಅಲ್ಲ, ಮನುಷ್ಯನೂ ಅಲ್ಲ, ಬೇರೆ ಯಾವುದು ಒಂದು ದೈವಿಕನೋ ಅಥವಾ ದೈತ್ಯನೋ ಬೇರೆ ಇನ್ಯಾವುದು, ಆ ಒಂದು ಸ್ಥಿತಿಯನ್ನ ಅನಲೈಸ್ ಮಾಡ್ತಕ್ಕಂಥದ್ದು. ಹಾ, ಹೀಗಾಗ್ತಾ ಇದೆ, ಎಲ್ಲಿದೆ ಎಲ್ಲಿದೆ, ಈ ರೀತಿಯಾಗಿ ಇದು ಯಾವಾಗ ಮನುಷ್ಯನಿಗೆ ಗೊತ್ತಾಗುತ್ತೆ ಮತ್ತೆ ಅಪಾಯಗಳಿಂದ ಮುಕ್ತವಾಗ್ತಕ್ಕಂಥ ಸಂದರ್ಭ ಬರುತ್ತೆ. ಅಪಾಯಗಳಿಂದ ತನ್ನನ್ನ ತಾನು ಅಥವಾ ತನ್ನ ಜೊತೆಗೆ ತನ್ನ ರಕ್ಷಿಸ್ತಕ್ಕಂಥ ವಿಧಾನಗಳು ಆಗತ್ತೆ. ಇದೆಲ್ಲ ಏನನ್ನ ತೋರಿಸುತ್ತೆ? ಸಿಕ್ಸ್ತ್ ಸೆನ್ಸ್ ಜಾಗೃತಿ ಅಂತ ತೋರಿಸುತ್ತೆ. ಈ ಸಿಕ್ಸ್ತ್ ಸೆನ್ಸ್ ಜಾಗೃತಿಯಲ್ಲಿ ನಿಮಗೆ ಕೊಟ್ಟಂತ ಉದಾಹರಣೆಗಳನ್ವಯ ಜೀವನದಲ್ಲಿ ರಾತ್ರಿಯೇ ಆಗ್ಬೇಕಂತಿಲ್ಲ, ಹಗಲು ಕೂಡ ಘಟನಾವಳಿಗಳು ನಡೆಯುತ್ತೆ. ಈಗ ನಿಮ್ಗೆ ಯಾವುದೋ ಒಂದು ಮುಂದೆ ಏನೋ ಒಂದು ಘಟನೆ ನಡೆಯುತ್ತೆ, ಈಗ ಯಾವುದೋ ಒಂದು ಪ್ರವಾಸ ಹೋಗ್ತಾ ಇರ್ತೀರ, ಈಗ ಮಳೆಗಾಲ ಬೇರೆ, ಆ ದಾರಿಯಲ್ಲಿ ಯಾವುದಾದ್ರೂ ಅನಾಹುತ ಆಗ್ಬೋದು, ಬೆಟ್ಟ ಕುಸಿಬಹುದು, ನೆಲದ ರೋಡ್ ಕುಸಿಯಬಹುದು, ಮಳೆ ಜೋರಾಗಿ ಬಂದು ನೀರೇ ಆ ಧುಮ್ಕಿ ಆ ರೋಡಲ್ಲಿ ಹರಿಬಹುದು. ಬೇಡಪ್ಪ, ಏನೋ ಇವತ್ತು ಅಪಾಯ ಇದೆ, ಮುಂದೆ ಹೋದ್ರೆ ಅಲ್ಲಿ ಅಪಾಯ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ, ಹಾಗಾಗಿ ನಮ್ಮ ಜೀವಕ್ಕೆ, ನಮ್ಮ ಕುಟುಂಬದವರ ಜೀವಕ್ಕೆ ಹಾನಿಯಾಗತ್ತೆ, ಇವತ್ತು ಹೋಗ್ತಕ್ಕಂಥ ಪ್ರಯಾಣವನ್ನ ನಿಲ್ಲಿಸ್ಬಿಡೋಣ, ಈ ರೀತಿಯಾಗಿ ಕುಟುಂಬ ವರ್ಗದಲ್ಲಿ ಯಾರಾದ್ರೂ ಒಬ್ರು ಹೇಳ್ತಾರೆ. ಇದೆಲ್ಲ ಏನು ಸಿಕ್ಸ್ತ್ ಸೆನ್ಸ್ ಜಾಗೃತಿ. ಅದರಂತೆ ಅವತ್ತು ಅವರು ಪ್ಲಾನಿಂಗ್ ಚೇಂಜ್ ಮಾಡ್ಕೋತಾರೆ ಅನ್ಕೊಳ್ಳಿ. ಆದ್ರೆ ಆ ದಿನಾನೇ ಆ ರೀತಿಯಾದಂಥ ಘಟನಾವಳಿಗಳು ಯಾವ ಒಂದು ಮಾರ್ಗದಲ್ಲಿ ಹೋಗ್ತಾರೋ, ಯಾವ ಜಾಗಕ್ಕೆ ಹೋಗ್ತಾರೋ, ಅವರು ಪ್ರವಾಸ ಹೋಗ್ತಾರೋ, ದೇವಸ್ಥಾನಕ್ಕೆ ಹೋಗ್ತಾರೋ, ಸಂಬಂಧಿಕರ ಮನೆಗೆ ಹೋಗ್ತಾರೋ, ಅಥವಾ ಯಾವುದೋ ಒಂದು ಕಾರ್ಯಾವಳಿಗಳಿಗೆ ಸಂಬಂಧಪಟ್ಟಂತೆ ಹೋಗ್ತಾರೋ, ಬಿಸ್ನೆಸ್ಗೆ ಹೋಗ್ತಾ ಇರ್ತಾರೆ, ಏನಕ್ಕಾದ್ರೂ ಹೋಗ್ತಾ ಇರ್ಲಿ, ಆ ಸಂದರ್ಭದಲ್ಲಿ ಘಟನೆ ನಡೆಯುತ್ತೆ. ಆಗ ಅವರ ಜೀವ ರಕ್ಷಣೆ ಆಗುತ್ತೆ ಅಥವಾ ಯಾವುದೋ ಒಂದು ಹಾನಿ ಆಗ್ತಕ್ಕಂಥದ್ದು ಕೂಡ ತಪ್ಪಿ ಹೋಗುತ್ತೆ. ಹೀಗೆ ಏನು ಯಾರು ಅವರು ಅನಲೈಸ್ ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಅವರ ಸಿಕ್ಸ್ತ್ ಸೆನ್ಸ್ ಎಂಬತಕ್ಕಂಥದ್ದೇನಿದೆ ಅದು ಜಾಗೃತಿ ಆಗಿರುತ್ತೆ. ಸಿಕ್ಸ್ತ್ ಸೆನ್ಸ್ ಜಾಗೃತಿಯಾಗಿರುವ ಕಾರಣ ಮುಂಬರ್ತಕ್ಕಂಥ ಅಪಾಯಗಳ ಬಗ್ಗೆ, ಮುಂಬರ್ತಕ್ಕಂಥ ಸೂಚನೆಗಳ ಬಗ್ಗೆ ಅವರಿಗೆ ತಿಳಿತಾ ಇರುತ್ತೆ. ಹಾಗಾದ್ರೆ ಯಾರಲ್ಲಿ ಎಷ್ಟು ಪ್ರತಿಶತ ಸಿಕ್ಸ್ತ್ ಸೆನ್ಸ್ ಜಾಗೃತಿ ಆಗಿರುತ್ತೆ, ಯಾವಾಗ ಜಾಗೃತಿ ಆಗಿರುತ್ತೆ? ಎಲ್ಲರಿಗೂ ಕೂಡ ಏಕಸಮಾನವಾದಂತಹ ಸಿಕ್ಸ್ತ್ ಸೆನ್ಸ್ ಜಾಗೃತಿ ಆಗಿರುತ್ತಾ? ಖಂಡಿತ ಇಲ್ಲ. ಯಾರು ಸಾಧನೆಯನ್ನ ಮಾಡ್ತಾರೆ ಅವರು ಆ ಒಂದು ಸಿಕ್ಸ್ತ್ ಸೆನ್ಸ್ ಜಾಗೃತಿಯನ್ನು ಉಳಿಸಿಕೊಳ್ಳಲು ಈಗ ದಿನದಲ್ಲಿ ಏನು 3 ಟೈಮು ಅಥವಾ 5 ಟೈಮು ಆಹಾರ ಸೇವನೆಯನ್ನ ಮಾಡ್ತೀರಾ ನಿಮ್ಮ ಜೀವನ ಶೈಲಿಗೆ ಅನುಗುಣವಾಗಿ. ಅದು ಯಾವ ಕಾರಣಕ್ಕೆ? ದೇಹವನ್ನು ಉಳಿಸಿಕೊಳ್ಳಲು, ದೇಹದ ಪೋಷಣೆಯನ್ನ ಮಾಡಲು. ಅಂದ್ರೆ ನೀವು ನಿರಂತರ ತಿಂತಾನೆ ಇರ್ಬೇಕು ಪ್ರತಿದಿನ. ಇಲ್ಲದಿದ್ದಂಥ ಪಕ್ಷದಲ್ಲಿ ನಿಶಕ್ತಿ ಉಂಟಾಗತ್ತೆ. ಅಂದ್ರೆ ನೀವೇನ್ ಮಾಡ್ತಾ ಇದ್ದೀರಾ? ದೇಹದ ಪೋಷಣೆ ಮತ್ತು ರಕ್ಷಣೆಯನ್ನ ಆಹಾರ ಸೇವನೆಯ ಮೂಲಕ ಮಾಡ್ತಾ ಇದ್ದೀರಾ. ಹಾಗೆಯೇ ಸಿಕ್ಸ್ತ್ ಸೆನ್ಸ್ ಜಾಗೃತಿ ಆಗಿದ್ದಂಥ ಪಕ್ಷದಲ್ಲಿ ಅದು ಹಾಗೇ ಇದ್ಬಿಡುತ್ತೆ, ಅದೇನ್ ಕಡಿಮೆ ಆಗೋದಿಲ್ಲ, ಇನ್ನೇನು ಮಾಡೋದ್ ಬೇಡ, ಆ ರೀತಿಯಾಗಿರೋದಿಲ್ಲ. ದೇಹ ರಕ್ಷಣೆಗೆ ಆಹಾರ ಹೇಗೆ ಮುಖ್ಯವೋ ಹಾಗೆಯೇ ಸಿಕ್ಸ್ತ್ ಸೆನ್ಸ್ ಜಾಗೃತಿಗೆ ಅದರದೇ ಆದಂಥ ದೈವಿಕ ಆಚರಣೆಗಳು, ಆಧ್ಯಾತ್ಮಿಕ ಆಚರಣೆಗಳು, ಯೋಗ ಧ್ಯಾನದ ಆಚರಣೆಗಳು ಕೂಡ ಅವಶ್ಯಕವಾಗಿರ್ತವೆ. ಸಾಧನೆಗಳು, ಸಿದ್ಧಿ, ಶಕ್ತಿ ಇತ್ಯಾದಿಗಳು ಕೂಡ ಅವಶ್ಯಕ ಆಗಿರ್ತವೆ. ಹಾಗಾದ್ರೆ ಎಲ್ಲರಲ್ಲಿ ಯಾವಾಗ ಯಾವಾಗ ಎಷ್ಟು ಪ್ರತಿಶತ ಸಿಕ್ಸ್ತ್ ಸೆನ್ಸ್ ಜಾಗೃತಿ ಆಗಿರುತ್ತೆ? ಒಬ್ಬ ಮನುಷ್ಯನಿಗೆ ಸಿಕ್ಸ್ತ್ ಸೆನ್ಸ್ ಜಾಗೃತಿ ಆಗಿದೆ ಅಂದ್ರೆ ಯಾವಾಗ್ಲೂ ಕೂಡ ಅದೇ ರೀತಿಯಾಗಿರುತ್ತೆ ಅಂದ್ರೆ ಖಂಡಿತ ಆ ರೀತಿಯಾಗಿ ಇರೋದಿಲ್ಲ. ಈಗ ಒಬ್ಬ ಮನುಷ್ಯ ಆ ಸಮಯದಲ್ಲಿ ಬಾಲ್ಯದಲ್ಲಾಗಿರ್ಬೋದು, ಯೌವನದಲ್ಲಾಗಿರ್ಬೋದು, ಅದರ ನಂತರದಲ್ಲಾಗಿರ್ಬೋದು, ಆ ಮನುಷ್ಯನ ಸಿಕ್ಸ್ತ್ ಸೆನ್ಸ್, ಒಬ್ಬ ಮನುಷ್ಯನ ಸಿಕ್ಸ್ತ್ ಸೆನ್ಸ್ ಜಾಗೃತಿ ಆಗಿರ್ಲಿಕ್ಕೆ ಸಾಧ್ಯ ಇದೆ. ಈಗ ವ್ಯತ್ಯಾಸ ಆಗ್ತಕ್ಕಂಥದ್ದು ಯಾವಾಗ? ಯಾವಾಗ ಆ ಗ್ರಹಗತಿಗಳು ಎಂಬತಕ್ಕಂಥದ್ದು ಮನುಷ್ಯನಿಗೆ ಬಾಧೆಯನ್ನ ಕೊಡುತ್ತೆ. ಬಾಧೆಯನ್ನ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಆ ಜೀವಾತ್ಮ ಏನು ಅನಲೈಸ್ ಮಾಡ್ತಾ ಇತ್ತು ಆ ಸ್ಥಿತಿಗತಿಗೆ ಇರೋದಿಲ್ಲ. ಅನ್ಯ ವಿಚಾರಗಳಿಗೆ, ಅನ್ಯ ಕರ್ಮಗಳ ಕಷ್ಟಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಅಥವಾ ಕಾರ್ಯವನ್ನು ಮಾಡ್ತಕ್ಕಂಥದ್ದು ವಿಧಾನದಕ್ಕೆ ಅದು ತನ್ನನ್ನು ತಾನು ತೊಡಗಿಸಿಕೊಳ್ಳುತ್ತೆ. ಅದರಿಂದಾಗಿ ಆರಾಮದಾಯಕ ಸ್ಥಿತಿಯಲ್ಲಿ ಇರೋದಿಲ್ಲ, ಅನಲೈಸ್ ಮಾಡ್ತಕ್ಕಂಥ ಸ್ಥಿತಿಯಲ್ಲಿ ಇರೋದಿಲ್ಲ. ಯಾರು ಕಷ್ಟಕಾರ್ಪಣ್ಯಗಳಿಗೆ ಒಳಗಾಗಿರ್ತಾರೆ, ದುಃಖ ದುಮ್ಮಾನಗಳಿಗೆ ಒಳಗಾಗಿರ್ತಾರೆ, ಅವಸರದಲ್ಲಿ ಇರ್ತಾರೆ, ಹೆಚ್ಚು ಜವಾಬ್ದಾರಿಗಳನ್ನ ಹೊಂದಿರ್ತಾರೆ. ಇಂತಹ ಸಂದರ್ಭದಲ್ಲಿ ಅವರ ಮೆದುಳಿನ ತರಂಗಗಳು ಏನಿದೆ ಮುಂಬರ್ತಕ್ಕಂತಹ ಸ್ಥಿತಿ ಸೂಚನೆಗಳನ್ನ ಸಹಜವಾಗಿ ಅನ್ಯರ ರೀತಿ ಶಾಂತವಾಗಿರುವ ಜನರ ರೀತಿಯಾಗಿ ಸ್ವೀಕರಿಸಲು ಸಾಧ್ಯ ಆಗೋದಿಲ್ಲ. ಈ ರೀತಿಯಾಗಿ ಕುಟುಂಬ ವರ್ಗದ ಅಂತ ಅನ್ನೋದಕ್ಕಿಂತ ಎಲ್ಲ ಸಮಾಜ ವರ್ಗದ ಎಲ್ಲ ಮನುಷ್ಯ ವರ್ಗದಲ್ಲಿ ನೀವು ನೋಡೋದಾದ್ರೆ ಈ ರೀತಿಯಾದಂಥ ಪರಿಸ್ಥಿತಿ ಎಲ್ಲಿದೆ, ಎಲ್ಲಿ ನೀರು ಕಲಕ್ತಾ ಇರುತ್ತೆ ಅಲ್ಲಿ ಯಾವುದೇ ಕಾರಣಕ್ಕೂ ಕೂಡ ತಿಳಿ ಇರೋದಿಲ್ಲ ನೀರು. ಎಲ್ಲಿ ತಿಳಿ ಇರುತ್ತೆ ಅಲ್ಲಿ ಅವಶ್ಯವಾಗಿ ಮನುಷ್ಯನ ಮುಖವನ್ನು ದರ್ಶನ ಮಾಡ್ಬೋದು, ಚಂದ್ರದೇವನ ದರ್ಶನವನ್ನು ಕೂಡ ಮಾಡ್ಬೋದು. ಹಾಗೆಯೇ ಮಿದುಳು ಯಾವುದು ಶಾಂತವಾಗಿರುತ್ತೆ ಅಂತ ಶಾಂತವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಮನುಷ್ಯನಿಗೆ ಸಿಕ್ಸ್ತ್ ಸೆನ್ಸ್ ಒಬ್ರಿಗೇನೆ ಜಾಗೃತಿ ಆಗ್ಬೇಕು, ಬೇರೆಯವ್ರಿಗೆ ಜಾಗೃತಿ ಆಗೋದಿಲ್ಲ ಅಂತ ಅಲ್ಲ, ಜಾಗೃತಿ ಆಗುತ್ತೆ. ಆದ್ರೆ ಯಾವಾಗ ಕಲರವ ಸ್ಥಿತಿ ಇರುತ್ತೆ ಯಾರಿಗಾದ್ರೂ ಕೂಡ, ಅದು ಯಾವ ವಯಸ್ಸಲ್ಲಾದ್ರೂ ಆಗ್ಬೋದು, ಮಕ್ಳಿಗಾಗಿರ್ಬೋದು, ದೊಡ್ಡವ್ರಿಗಾಗಿರ್ಬೋದು, ಯಾರಿಗಾದ್ರೂ ಕೂಡ ಆಗಿರ್ಬೋದು, ಮನಸ್ಸು ಕಲರವ ಸ್ಥಿತಿಯಲ್ಲಿದ್ದಾಗ ಮಿದುಳಿನ ತರಂಗಗಳು ಕೂಡ ಅದರಲ್ಲಿ ಇರ್ತಕ್ಕಂಥ ಸೆಲ್ಗಳು ಕೂಡ ಕಲರವ ಸ್ಥಿತಿಯಲ್ಲಿ ಇರ್ತವೆ. ಆ ಸಂದರ್ಭಕ್ಕೆ ಅವರು ಸಿಕ್ಸ್ತ್ ಸೆನ್ಸ್ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನಿಖರವಾಗಿ ಕಾರ್ಯಾಚರಣೆಯನ್ನು ಮಾಡ್ಲಿಕ್ಕೆ ಆಗೋದಿಲ್ಲ, ನಿಖರವಾಗಿ ಕಾರ್ಯವನ್ನು ಕೂಡ ಮಾಡ್ಲಿಕ್ಕೆ ಆಗೋದಿಲ್ಲ. ಆ ಸಿಕ್ಸ್ತ್ ಸೆನ್ಸಿನ ವಿಚಾರಗಳನ್ನ ಸರಿಯಾದ ರೀತಿಯಾಗಿ ಜಡ್ಜ್ ಮಾಡ್ಲಿಕ್ಕೆ ಆಗೋದಿಲ್ಲ. ಈಗ ನಿಮ್ಗೆ ಗೊತ್ತಾಯ್ತು ಯಾವೊಬ್ಬ ಮನುಷ್ಯನಿಗೆ ಯಾವಾಗ ಸಿಕ್ಸ್ತ್ ಸೆನ್ಸ್ ಕಾರ್ಯ ಮಾಡುತ್ತೆ ಅಂತ. ಯಾವಾಗ್ಲೂ ಕೂಡ ಸದಾಕಾಲ ಸಿಕ್ಸ್ತ್ ಸೆನ್ಸ್ ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಮನುಷ್ಯನಿಂದ ಮನುಷ್ಯನ ಕರ್ಮಗಳು ಬೇರೆ ಬೇರೆ ರೀತಿ ಇರ್ತಾವೆ. ಕೆಲವರಿಗೆ ಚಿಕ್ಕದ್ರಲ್ಲಿ ಬಾಧೆ ಬಂದ್ರೆ, ಕೆಲವರಿಗೆ ಯೌವನದಲ್ಲಿ ಬಾಧೆ ಬರುತ್ತೆ, ಕೆಲವರಿಗೆ ದೊಡ್ಡವರಾದ ನಂತರ ಬಾಧೆ ಬರುತ್ತೆ, ಕೆಲವರಿಗೆ ಮುಪ್ಪಿನಲ್ಲಿ ಕೂಡ ಬಾಧೆ ಬರ್ತವೆ. ಹಾಗಾಗಿ ಬಾಧೆಗಳಿದ್ದಂಥ ಸಂದರ್ಭದಲ್ಲಿ ಸಿಕ್ಸ್ತ್ ಸೆನ್ಸ್ ಕಾರ್ಯವನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಜೀವಾತ್ಮ ಅದು ಅನ್ಯರ ದಾಳಿಗೆ ತುತ್ತಾಗಿ ಕಾರ್ಯವನ್ನು ಮಾಡ್ತಕ್ಕಂಥದ್ದಿರುತ್ತೆ. ಆಗ ಅದು ಸಹಜವಾಗಿ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಆಗೋದಿಲ್ಲ. ಅದಕ್ಕೆ ಯೋಗಗಳು ಫಲ ಶುಭ ಫಲಗಳಲ್ಲಿ ಅವಶ್ಯವಾಗಿ ಯಾವುದೇ ಮನುಷ್ಯನಾದಂತಹ ಪಕ್ಷದಲ್ಲೂ ಕೂಡ ಸಿಕ್ಸ್ತ್ ಸೆನ್ಸ್ ಜಾಗೃತಿಯಾಗಿ ಕಾರ್ಯವನ್ನ ಮಾಡುತ್ತೆ. ಏಳಿಗೆಯನ್ನು ಪಡಿತಕ್ಕಂಥದ್ದು, ಯಶಸ್ಸನ್ನ ಪಡಿತಕ್ಕಂಥದ್ದು, ಅಪಾಯಗಳಿಂದ ತಪ್ಪಿಸಿಕೊಳ್ತಕ್ಕಂಥದ್ದು, ಮುಂಬರ್ತಕ್ಕಂಥ ಘಟನಾವಳಿಗಳಿಗೆ ಅನುಸಾರವಾಗಿ ಕಾರ್ಯವನ್ನ ಮಾಡ್ತಕ್ಕಂಥದ್ದು, ಪ್ರೊಟೆಕ್ಟ್ ಮಾಡ್ತಕ್ಕಂಥದ್ದಾಗಿರ್ಬೋದು. ಈಗ ಮನೆಗಳನ್ನ ನಿರ್ಮಾಣ, ಬೇಡಪ್ಪ ಈ ಬೇಸಿಗೆ ಯಾಕೋ ಸರಿಯಾಗಿ ಕಾಣ್ತಾ ಇಲ್ಲ, ಏಕ ಮುಂಚಿತವಾಗಿ ಮಳೆಗಾಲ ಬರುವಂತಿದೆ, ಈಗ ಬೇಸಿಗೆನಲ್ಲಿ ಮನೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರೆ ಒಂದು 2 ತಿಂಗಳು ಕಾರ್ಯವನ್ನು ಮಾಡ್ಬೋದು, ನಂತರದಲ್ಲಿ ಮಳೆ ಬಂದ್ರೆ ಅಡಚಣೆ ಆಗುತ್ತೆ, ಮನೆಗೆ ಬಾಧೆ ಆಗುತ್ತೆ, ನನ್ನ ಹಣ ನಷ್ಟ ಆಗುತ್ತೆ. ಅದರಿಂದಾಗಿ ನನ್ನ ಈ ಒಂದು ವ್ಯವಹಾರದ ಏನು ವಿಚಾರವನ್ನ ನಾನು ಮಾಡ್ಬೇಕು ಅನ್ಕೊಂಡಿದ್ದೆ, ಮನೆ ಮಾಡ್ಬೇಕು ಅನ್ಕೊಂಡಿದ್ದೆ, ಈ ಒಂದು ಐಡಿಯಾವನ್ನ ನಾನು ಮುಂದಕ್ಕೆ ಪೋಸ್ಟ್ಪೋನ್ ಮಾಡ್ತೇನೆ, ಮುಂದಕ್ಕೆ ಹಾಕ್ತೇನೆ, ಈ ಮಳೆಗಾಲ ಕಳೀಲಿ, ಅದರ ನಂತರದಲ್ಲಿ ನಾನು ಮನೆಯನ್ನ ಮಾಡ್ತೇನೆ ಎಂಬತಕ್ಕಂಥ ನಿರ್ಧಾರವನ್ನು ಕೂಡ ತಗೋತಾರೆ. ಅದರಂತೆ ಮಳೆಗಾಲ ಕೂಡ ಬೇಗ ಬೇಗ ಪ್ರಾರಂಭ ಆಗುತ್ತೆ, ನಂತರದಲ್ಲಿ ಅಡಚಣೆಗಳು ಕೂಡ ಆಗ್ತಾವೆ. ಯಾಕೆ ಆ ಒಂದು ಮನೆಯನ್ನ ನಿರ್ಮಾಣ ಮಾಡಿದ್ರೆ ಒಂದು ಅರ್ಧ ಮನೆ ನಿರ್ಮಾಣ ಆಗಿರುತ್ತೆ, ನಂತರದಲ್ಲಿ ಎಲ್ಲ ನೀರಿನಿಂದ ಹಾನಿಗೆ ಒಳಗಾಗ್ತಕ್ಕಂಥ ಸಂದರ್ಭಗಳಿತ್ತು. ಈ ಮನುಷ್ಯ ಏನಾಯ್ತು, ಅದನ್ನ ಅನಲೈಸ್ ಮಾಡ್ತಕ್ಕಂಥ ಸ್ಥಿತಿಗೆ ಹೋದ್ರು. ಅನಲೈಸ್ ಮಾಡ್ಕೊಂಡು ಆಗೇನಾಯ್ತು, ಆ ಮನೆಯನ್ನ ಕಟ್ಟಲಿಲ್ಲ, ಮುಂದಿನ ವರ್ಷಕ್ಕೆ ಕಟ್ಲಿಕ್ಕೆ ಹೋದ್ರು. ಆಗೇನಾಯ್ತು, ಈ ಒಂದು ಅಪಾಯ ತಪ್ಪಿ ಹೋಯ್ತು. ಇದು ಸಿಕ್ಸ್ತ್ ಸೆನ್ಸ್ ಕಾರಣದಿಂದ ಅದೃಷ್ಟ ಆ ಸಂದರ್ಭದಲ್ಲಿ ದೈವಿಕ ಅಂಶಗಳು, ದೈವಿಕ ಶಕ್ತಿಗಳು ಕೂಡ ಸಹಕಾರವನ್ನ ನೀಡುವ ಕಾರಣದಿಂದ ಯಾವಾಗ ಮನುಷ್ಯ ಶಾಂತವಾಗಿರ್ತಾನೆ, ಆರೋಗ್ಯಪೂರ್ಣವಾಗಿರ್ತಾನೆ, ದೈವಿಕ ಅನುಗ್ರಹದಲ್ಲಿರ್ತಾನೆ. ಅಂತ ಸಂದರ್ಭದಲ್ಲಿ ಆ ಒಂದು ಸಿಕ್ಸ್ತ್ ಸೆನ್ಸ್ ಕಾರ್ಯವನ್ನು ಮಾಡಲು ಸಕಾರಾತ್ಮಕ ಶಕ್ತಿಗಳು, ಸಕಾರಾತ್ಮಕ ಊರ್ಜೆಗಳು ಸಹಕಾರವನ್ನ ನೀಡ್ತಾವೆ, ವಿಷಯಗಳನ್ನ ಕೊಡ್ತಾವೆ. ಅದರನ್ನ ಆ ಅನುಸಾರವಾಗಿ ಅನಲೈಸ್ ಆಗುತ್ತೆ, ಅದರ ಅನುಸಾರವಾಗಿ ಸಿಕ್ಸ್ತ್ ಸೆನ್ಸ್ ಕಾರ್ಯವನ್ನು ಮಾಡುತ್ತೆ. ಆ ಮನುಷ್ಯ ಬಾಧೆನಲ್ಲಿದ್ದಂತಹ ಪಕ್ಷದಲ್ಲಿ ಅವರು ಕೊಟ್ಟಂತದ್ದನ್ನ ಸ್ವೀಕರಿಸ್ಲಿಕ್ಕಾಗುವುದಿಲ್ಲ, ಅದರಂತೆ ನಡೀಲಿಕ್ಕಾಗುವುದಿಲ್ಲ. ಆಗ ಸಿಕ್ಸ್ತ್ ಸೆನ್ಸು ಕಾರ್ಯ ಮಾಡಲ್ಲ. ಹೀಗೆ ಯಾರಿಗೆ ಎಷ್ಟು ಪ್ರತಿಶತ ಜಾಗೃತಿ ಆಗುತ್ತೆ ಅಂದ್ರೆ, ಯಾರಿಗೆ ಎಷ್ಟು ದೀರ್ಘಕಾಲ, ಎಷ್ಟೆಷ್ಟು ದಿವಸ, ಎಷ್ಟೆಷ್ಟು ತಿಂಗಳು, ಎಷ್ಟೆಷ್ಟು ವರ್ಷ ಅವರು ಆ ರೀತಿಯಾಗಿ ಆರೋಗ್ಯಪೂರ್ಣ ಮತ್ತು ಸ್ವಸ್ಥ ಸ್ಥಿತಿಯಲ್ಲಿ ಇರ್ತಾರೆ. ಮತ್ತು ಪುನಃ ಯಾರು ಕೂಡ ಹಾಗಿರೋದಿಲ್ಲ, ಏಕಸಮಾನ ಯಾರು ಕೂಡ ಇರೋದಿಲ್ಲ. ಅವರವರ ಕರ್ಮಫಲಗಳು, ಅವರವರ ದೆಸೆಗಳು, ದಿಸೆಗಳು ಇತ್ಯಾದಿ ಎಂಬತಕ್ಕಂಥದ್ದು ಬಂದೇ ಬರುತ್ತೆ. ಆಗ ಬದಲಾವಣೆ ಆಗೇ ಆಗುತ್ತೆ. ಅದರ ಅನುಸಾರವಾಗಿ ಆರೋಗ್ಯಪೂರ್ಣವಾಗಿದ್ದಂತಹ ಸಂದರ್ಭದಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಸಿಕ್ಸ್ತ್ ಸೆನ್ಸ್ ಕಾರ್ಯವನ್ನು ಮಾಡುತ್ತೆ. ಅನಾರೋಗ್ಯ ಸ್ಥಿತಿಯಲ್ಲಿ ಸಿಕ್ಸ್ತ್ ಸೆನ್ಸ್ ಹೆಚ್ಚಿನ ಮಟ್ಟದಲ್ಲಿ ಕಾರ್ಯವನ್ನು ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಪ್ರಕೃತಿ ಮತ್ತು ದೇಹ ಎರಡೂ ಕೂಡ ಸಹಕಾರವನ್ನು ಕೊಡೋದಿಲ್ಲ. 100ರಲ್ಲಿ 75% ಸಹಕಾರ ಕೊಡೋದಿಲ್ಲ. 25% ಇದ್ರೆ ಏನೋ ಅಲ್ಪ ಸ್ವಲ್ಪ ಕಾರ್ಯಗಳು ನಡೀಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದೆ ಅಂತ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದೆ ಅಂತ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ, ಮನೆ, ಜೀವನ, ವಾಹನವನ್ನ ನೀವು ರಕ್ಷಣೆ ಮಾಡ್ಕೊಂಡು ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೋಬಹುದು. ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ಶುದ್ಧ ಸಕಾರಾತ್ಮಕ ವಾತಾವರಣವನ್ನ ನೀವು ನಿರ್ಮಾಣ ಮಾಡಿಕೊಂಡು ಉತ್ತಮವಾಗಿ ಶಾಂತಿಯುತವಾಗಿ ಬದುಕಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆ, ಅಂಗಡಿ, ಮಳಿಗೆ, ಮುಂಗಟ್ಟುಗಳಲ್ಲಿ, ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ಕೊಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ದೇಹ ಪ್ರತ್ಯೇಕ, ತಲೆ ಪ್ರತ್ಯೇಕ, ಪೌಡರ್ ಕೂಡ ಲಭ್ಯ ದೇಹ ಪ್ರತ್ಯೇಕ, ತಲೆ ಪ್ರತ್ಯೇಕ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಹಸ್ತ ಸಾಮುದ್ರಿಕ, ಅಂಕ ಸಮಸ್ಯೆ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ, ಮಂತ್ರ, ತಂತ್ರಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಉತ್ಪನ್ನವಾಗಿದ್ರೆ ಆ ಸಮಸ್ಯೆಗಳಿಗೆ ನೀವು ಕನ್ಸಲ್ಟೇಷನ್ ತಗೊಂಡು ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು. ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಿವಿಲ್ ಮ್ಯಾಟರ್ ಆಗಿರ್ಬೋದು, ಕ್ರಿಮಿನಲ್ ಮ್ಯಾಟರ್ ಆಗಿರ್ಬೋದು, ವಿಷಯಗಳಾಗಿರ್ಬೋದು, ಅನ್ಯ ಜೀವನಾಂಶಕ್ಕೆ ಸಂಬಂಧಪಟ್ಟಂತೆ, ಡಿವೋರ್ಸ್ಗೆ ಸಂಬಂಧಪಟ್ಟಂತೆ, ಚೆಕ್ ಕೇಸ್ಗೆ ಸಂಬಂಧಪಟ್ಟಂತೆ, ಮಾಹಿತಿಗೆ ಸಂಬಂಧಪಟ್ಟಂತೆ, AC court, DC court ಪ್ರಕರಣಗಳಾಗಿರ್ಬೋದು, ಆಕ್ಸಿಡೆಂಟ್ ಕೇಸ್ಗಳಾಗಿರ್ಬೋದು, ಬ್ಯಾಂಕ್ಗಳಿಗೆ ಸಂಬಂಧಪಟ್ಟಂತೆ, ಹಣಕಾಸಿನ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ, ಕಾಂಟ್ರಾಕ್ಟ್ಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. Thanks for watching.